ದೇವರಿಗೆ ಬಿಸಿ ಬಿಸಿ ಟೀ ನೈವೇದ್ಯನಾ?
ಹೌದು, ತುಂಬಾ ಹಾಕಿ ಹೊಂದ್ಕೋತಾರೋ.
ನೋಡೋಣ, ದೇವರಿಗೆ ಇಷ್ಟ ಆಗುತ್ತೋ?
Like and subscribe my channel. Click the like button and subscribe. Don't forget to turn on notifications.
ಎಲ್ಲೋ ಎಲ್ಲೋ ನಿನ್ನ ಹೆಂಡತಿ ಇನ್ನೂ ಬರ್ತಾನೆ ಇಲ್ಲ, ಇಲ್ಲಿ ಕಾಯ್ತಾ ಇದ್ದೇವಿ. ಕರಿಯವಳನ್ನ ಪೂಜೆ ಮಾಡುವ ಅನ್ನು.
ಅತ್ತೆ ಬಂದೆ ಬಂದೆ, ಒಂದು ಸೆಕೆಂಡು.
ರಾಧಾ, ಅಂತೂ ಇಂತೂ ಬಂದೆಲ್ಲ ನೋಡು, ದೇವ್ರನ್ನ ಕಾಯಿಸ್ತಾ ಇದೀಯಾ. ಹೌದು, ಎಲ್ಲಿ ಶಿಲ್ಪ, ಎಲ್ಲಿ ರಾಮ್, ಎಲ್ಲಿ? ನೀವು ಒಬ್ಬಳೇ ಬಂದ್ಬಿಟ್ಟಲ್ಲ.
ಅದು ಅತ್ತೆ ಬರ್ತಾ ಇದ್ದಾರೆ. ಅಯ್ಯೋ ಸೊಸೆ ಮುದ್ದೆ, ಅವ್ರು ಬರಲಿ, ನೀನು ಬಡ ಬಡ ಪೂಜೆ ಮಾಡಿ ಮುಗಿಸ್ಬಿಡವ. ನಮ್ಮ ಹೊಟ್ಟೆ ಪೂಜೆ ಮಾಡ್ಕೋಬೇಕು. ಹೊಟ್ಟೆಯಲ್ಲಿ ಔಕ್ ಔಕ್ ಅಂತಂದ್ಬಿಟ್ಟು ಇಲಿಗಳು ಓಡಾಡ್ತಾ ಇದವ. ಹೋಗವ್ವ, ಬೇಗ ಬೇಗ ಪೂಜೆ ಮಾಡು ನನ್ನ ಮುದ್ದು ಸೊಸೆ. ನಿಮ್ಮ ಆಶೀರ್ವಾದ ಮಾವನವರೇ, ನಾವು ಪೂಜೆಯನ್ನು ನೆರವೇರಿಸುತ್ತೇವೆ.
ಅಯ್ಯೋ ರಾಧಾ, ಡ್ರಾಮಾ ಸಾಕು ಕಣೆ, ಪೂಜೆ ಮಾಡು. ನನಗೂ ಹೊಟ್ಟೆಸ್ತಾ ಇದೆ, ಆಫೀಸ್ ಲೇಟ್ ಆಗುತ್ತೆ, ಮಾಡಿ ಮಾಡ್ಬೇಕು ಬೇಗ.
ಅಲರಿ ಅಲರಿ ಮುಕುಂದ ಮುರಾರಿ, ಗೋಪಾಲ ಬಾರಯ್ಯ ಬಾರೋ, ಶ್ರೀಕೃಷ್ಣ ನೀ ಬೇಗ ಬಾರೋ, ಶ್ರೀಕೃಷ್ಣ ನೀ ಬೇಗ ಬಾರೋ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ.
ರಾಧಾ, ಪೂಜೆಯನ್ನು ಮುಗಿಸ್ಬಿಟ್ಟು ನೈವೇದ್ಯ ಮಾಡಮ್ಮ, ಪ್ರಸಾದ ತಂಬರೋಗು.
ಅತ್ತೆ, ಇದೇ ತರಿಸ್ತೀನಿ. ಅಕ್ಕ, ಶಿಲ್ಪಕ್ಕ, ನೈವೇದ್ಯ ತಂಬ ಅಕ್ಕ.
ಬಂದೆ ರಾಧಾ, ತಗೋ ರಾಧಾ, ನೈವೇದ್ಯ ಮಾಡು.
ಅಯ್ಯೋ ನಿಲ್ಲು ನಿಲ್ಲು ಶಿಲ್ಪ, ಏನದು ಟೀ ತಂದಿದೀಯಾ ನೈವೇದ್ಯಕ್ಕೆ?
ಹೌದು ಅತ್ತೆ, ಹೇಳಿದ್ದು ರಾಧಾನೇ, ಟೀ ತುಂಬ ನೈವೇದ್ಯ ಮಾಡೋಣ ಅಂತ.
ಶಿಲ್ಪಕ್ಕ ಕುಡಿಲ್ಲಿ ನೈವೇದ್ಯನ, ಅಷ್ಟು ಕಾಯಿಸಬಾರ್ದು ದೇವರಿಗೆ, ಕುಡು ಕುಡಿಲಿ. ನೈವೇದ್ಯಂ ಸಮರ್ಪಯಾಮಿ, ಮಧ್ಯೆ ಮಧ್ಯೆ ಪಾನೀಯಂ ಸಮರ್ಪಯಾಮಿ. ಟೀ ಕುಡಿಯಪ್ಪ ಶ್ರೀಕೃಷ್ಣ, ಟೀ ಕುಡಿ. ಈ ಟೀಯನ್ನು ಪ್ರಸಾದವಾಗಿ ಸ್ವೀಕರಿಸು ನನ್ನ ತಂದೆ, ಕೃಷ್ಣಾರ್ಪಣಮಸ್ತು.
ಅಯ್ಯೋ ರಾಧಾ, ದೇವ್ರಿಗೆ ಟೀ ನೈವೇದ್ಯನಾ?
ಹೌದ್ರಿ ಅತ್ತೆಯರ, ಮತ್ತಿನ್ನೇನ್ರಿ, ನಾವು ಮನುಷ್ಯರಾದವರು ನಾಲ್ಕು ಜನ ಭೇಟಿ ಮಾಡಿದ್ರೆ ತಲೆನೋವು ಬಂತು ಅಂತಂದ್ಬಿಟ್ಟು ಟೀ ಕುಡಿಯಂಗಿಲ್ಲನ್ರಿ? ಅದಕ್ಕೇನ ಸೊಸಿ ಮುದ್ದ, ಅದಕ್ಕೆ ನೀನು ಟೀ ಕೊಡ್ಬೇಕನ ನೈವೇದ್ಯನ?
ಮಾವರ ದೇವ್ರಿ ಅವರು, ದೇವರು 700 ಕೋಟಿ ಜನ ಅದು ಬೇಕು ಇದು ಬೇಕು ಅಂತ ಕಾಡಿಸ್ತಾ ಇದ್ರೆ ಎಷ್ಟು ತಲೆನೋವು ಬರಬೇಕು ದೇವ್ರಿಗೆ. ಆ ದೇವ್ರಿಗೆ ಎಷ್ಟು ಟೀ ಕೊಡಬೇಕು ನಾವು ನೈವೇದ್ಯಕ್ಕೆ.
प्रभु हे प्रभु हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।
ರಾಧಾ, ಅದಕ್ಕೆ ನೀನು ಟೀ ನೈವೇದ್ಯ ಮಾಡ್ತಾ ಇದೀಯಾ?
ಹೌದ್ರಿ, ಮತ್ತೆ ದೇವರಿಗೆ ತುಂಬಾ ಟೆನ್ಷನ್ ಇರುತ್ತೆ, ಅದಕ್ಕೆ ಅವ್ರಿಗೆ ಸೆಕೆಂಡ್ ಸೆಕೆಂಡ್ಗೂ ಟೀನ ನೈವೇದ್ಯ ಮಾಡಬೇಕು.
ರಾಧಾ, ಅಂದರೆ ನೀನು ದೇವ್ರಿಗೆ ತಲೆನೋವು ಬರುತ್ತೆ, ಟೆನ್ಷನ್ ಆಗಿದೆ ಅಂತ ಅಂದ್ಬಿಟ್ಟು ಒಂದು ಕಪ್ ಟೀನ ನೈವೇದ್ಯ ಮಾಡ್ತಾ ಇದೀಯಾ?
ಹೌದು ಶಿಲ್ಪಕ್ಕ, ಒಬ್ರಾದ್ರೂ ಟೀ ಕೊಟ್ರ ನೈವೇದ್ಯಕ್ಕೆ? ಇಲ್ಲ ತಾನೇ, ನಾನು ಕೊಟ್ಟೆ. ಅಯ್ಯೋ ನನ್ನ ಮುದ್ದು ಸೊಸೆ, ಏನಾದರೂ ದೇವರು ಟೀ ಕುಡಿಯುತ್ತಾ? ಯಾಕೆ ಮಾವ, ನೀ ಕೊಟ್ಟಿರೋ ಬೆಲ್ಲ ಸಕ್ಕರೆ ಕೊಬ್ಬರಿ ತಿಂತಿದ್ದಾನೆ ಅಲ್ವಾ? ಅದೇನೇ ತಿಂತಿದ್ದಾನೆ ಅಂದಮೇಲೆ ನಾ ಕೊಟ್ಟಿರೋ ಟೀನು ಕುಡಿತಾನೆ ಅಲ್ವಾ?
प्रभु हे प्रभु हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।
ಅಂದ್ರೆ ಏನು ರಾಧಾ, ವೆದರ್ ತಕ್ಕಂಗೆ ಸೂಪು ಕೋಲ್ಡ್ ಡ್ರಿಂಕ್ಸ್ ಕೊಡ್ತೀಯಾ ದೇವ್ರಿಗೆ ನೈವೇದ್ಯನ?
ಹೌದ್ರಿ, ಮತ್ತೆ ನಾವು ಹೇಗೆ ವೆದರ್ಗೆ ತಕ್ಕಂತೆ ಊಟ ಹಣ್ಣು ಆಹಾರ ಎಲ್ಲ ಸೇವಿಸ್ತೇವಲ್ವಾ, ಹಾಗೇನೆ ದೇವ್ರಿಗೆ ಕೂಡ ವೆದರ್ ತಕ್ಕಂಗೆ ಸೂಪು ಕೋಲ್ಡ್ ಡ್ರಿಂಕ್ಸು ಎಲ್ಲ ನೈವೇದ್ಯ ಕೊಡ್ತೀನಿ.
हे प्रभु हे प्रभु हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।
ಹೌದಾ ರಾಧಾ? ಹಾಗಾದರೆ ಈ ಟೀನ ದೇವರಿಗೆ ನೈವೇದ್ಯ ಕೊಡ್ತಾ ಇದೆಯಾ? ತುಂಬ ತಲೆನೋವಿದೆ ದೇವ್ರಿಗೆ ಅಂತ. ಹಾಗಾದರೆ ಇದೇನಾದರೂ ಹರಕೆಯಿಂದ ಮಾಡಿರೋ ಟೀನಾ?
ಹೌದಾ ರಾಧಾ, ಏನಾದರೂ ಹರಕೆ ಹೊತ್ಕೊಂಡ್ಬಿಟ್ಟಿದ್ದೇನು ಮತ್ತೆ ಟೀ ನೈವೇದ್ಯ ಮಾಡ್ತೀನಂತ?
ಹೌದು ಶಿಲ್ಪಕ್ಕ, ನಾವು ಕಾಡು ಜನರ ಮಧ್ಯೆ ಸಿಕ್ಕಾಕೊಂಡ್ಬಿಟ್ಟಿದ್ವಲ್ಲ, ಅದು ಎಷ್ಟು ಸತಿ ನಾನು ರಾಮ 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 ಅಂತಂದು ಜಪಿಸ್ತಾ ಇದ್ದೆ ಗೊತ್ತಾ? ಅವಾಗ ತೆಲ್ಲು ಬಂದಿರಬೇಕೇನೋ ನನ್ನ ರಾಮನ್ಗೆ, ನಾನು ಅಷ್ಟು ಜಪಿಸೋದಕ್ಕೋಸ್ಕರನ. ಅದಕ್ಕೋಸ್ಕರ ನಾನು ಟೀ ನೈವೇದ್ಯ ಮಾಡ್ತೇನೆ, ರಾಮ ನಮ್ಮನ್ನ ಕಾಡುವ ಜನರಿಂದ ರಕ್ಷಿಸಪ್ಪ ಅಂತ ಬೇಡ್ಕೊಂಡಿದ್ನಲ್ಲ, ಅದಕ್ಕೋಸ್ಕರ ಟೀ ನೈವೇದ್ಯ ಮಾಡಿದ್ದೇನೆ ನಮ್ಮ ರಾಮನ್ಗೆ.
ಹೌದಾ ರಾಧಾ? <laughs> ಹಂಗಂದ್ರೆ ನೀನು ರಾಮ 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 ಅಂತ ಜಪಿಸ್ತಿದ್ಯಲ್ಲ, ರಾಮನ್ಗೆ ಎಷ್ಟು ತಲೆನೋವು ಬಂದಿತ್ತು ಏನೋ ಹಾಗಾದ್ರೆ.
ಶಾಭಾಷ್ ನನ್ ಸೊಸೆ, ನಮ್ಮ ಕಾಡು ಜನರ ಮಧ್ಯೆ ನಾವೆಲ್ಲ ಸಿಕ್ಕಾಕೊಂಡ್ಬಿಟ್ಟಿದ್ವಲ್ಲ, ಪಾಪ ರಾಮನ್ಗೆ ಎಷ್ಟು ತಲೆನೋವು ಬಂದಿತ್ತೋ ಏನೋ. ನೀ ಜಪಿಸಿ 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 ಅದಕ್ಕೋಸ್ಕರ ಟೀ ನೈವೇದ್ಯ ಮಾಡ್ತೀನಂತ ಬೇಡ್ಕೊಂಡಿದ್ಯಲ್ಲ, ತುಂಬಾ ಒಳ್ಳೇದಾಯ್ತು ಬಿಡು, ಶಾಭಾಷ್.
हे प्रभु हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।
ಅಂದ್ರೆ ಏನು ರಾಧಾ, ರಾಮನ್ನ ಜಪಿಸಿ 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 ಅವ್ನ ತಲೆನೋವು ಬರ್ಸ್ಬಿಟ್ಟಿದ್ಯಲ್ವಾ ನೀನು? <laughs>